ಅಂತ ಕಾರ್ಯಕರ್ತರಿಂದ ಮನೆಗೆ ಹೆಚ್ಚು ಕಮ್ಮಿ ಆದ್ರೂ ಕೂಡ ವಿಜೇಂದ್ರನು ಬಿಡಿ ರಾಜ್ಯಾಧ್ಯಕ್ಷರು, ಬಟ್ ಉಳ್ಕೆ ನಾಯಕರುಗಳು ವಹಿಸ್ಕೊಬೇಕಾಗಿತ್ತು. ಒಬ್ರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಅದ್ರ ಬಗ್ಗೆ ನಮಗೂ ಕೂಡ ಅಸಮಾಧಾನ ಐತೆ. ಅಲ್ಲಿ ಯಾರು ಮಾಡಬಾರ್ದು ಮಾಡ್ಲಿಲ್ಲ ಅಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಅವ್ರು ಯಾರೋ ಚುಮಾರಿ ಮಾಡಿದ್ರೆ ಈ ಘಟನೆ ಇಲ್ಲಿ ಗಂಟ ನಡೀತಿರ್ಲಿಲ್ಲ. ಬಟ್ ಅವ್ರಿಗೆ ಏನು ತಿಳ್ಕೊಂಡವ್ರೆ, ನೆಲಮಂಗಲ ತಾಲೂಕು ಕಟ್ಕೊಂಡು ಏನಾಗ್ಬೇಕು, ನೆಲಮಂಗಲ ಯಾರು ಹೆಂಗಿದ್ರೆ ಏನು ಅಂತೇಳಿ ಅವ್ರ ತೀರ್ಮಾನ. ಬಟ್ ಇಲ್ಲಿ ನಮ್ಮ ಸಾಮಾನ್ಯ ಕಾರ್ಯಕರ್ತರ ಗತಿ ಏನು, ಇಲ್ಲಿ ವ್ಯವಸ್ಥೆ ಏನು ಅಂತಕ್ಕಂಥದ್ದನ್ನ ನಾವು ಮನಗಂಟು ಮಾಡ್ಬೇಕು.
ಸರ್, ವಿಜಯೇಂದ್ರ ಅವ್ರು ಕೊಟ್ಟಿರುವಂತ ಲೆಟರ್ ಅಲ್ಲಿ ಸರ್, ವಿಜಯೇಂದ್ರ ಅವ್ರು ಕೊಟ್ಟ
ಒಬ್ಬರೇ ಒಬ್ಬರು ಕೂಡ
ಮನೆಯಲ್ಲಿ ಅವನ್ನೇ ಇವಾಗ ನಾಲ್ಕು ಜನ ಯಾರೋ ಹೇಳ್ತಾರೆ, ಅವ್ರನ್ನ ಕೇಳ್ಕೊಂಡು ಮನೆಯಿಂದ ಆಚೆ ಹಾಕೋದು ಎಷ್ಟು?
ಜಿಲ್ಲಾಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೊಂಡು ಉಚ್ಚಾಟನೆ ಮಾಡಿದಾರ ಅಂತ.
ನನಗೆ ಒಂದೊಂದು ಸತ್ಯ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದೀನಿ. ಎಲ್ಲಿ ಏನು ಕುತಂತ್ರ ನಡೆದಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಬಹುಶಃ ನಿನ್ನೆ ಮೊನ್ನೆ ಅವ್ರು ಸುಮ್ಮನಿದ್ದಿದ್ರೆ ಇವತ್ತು ನಾನೇ ರಾಜೀನಾಮೆ ಕೊಡೋಕೆ ರೆಡಿ ಇದ್ದೆ. ಬೇಡ, ಇದೆಲ್ಲ ಮುಜುಗರ ಆಯ್ತದೆ ಪಾರ್ಟಿಗೆ ಅಂತ ರೆಡಿ ಇದ್ದೆ. ಬಟ್ ಅವ್ರು ನನ್ನ ಏಕಾಏಕಿ ಏನೇ ತಪ್ಪು ಮಾಡಿರ್ಬೋದು, ಬಹುಶಃ ಕರೆದು ಹೇಳ್ಬೋದಾಗಿತ್ತು ಹಿಂಗೆ ಮಾಡಿ ಅಂತೇಳಿ. ಬಟ್ ಏಕಾಏಕಿ ವಜಾ ಮಾಡಿದ್ರೆ ಅಸಮಾಧಾನ ಇದ್ರೂ ಕೂಡ ಅದು ಮನೆ ಕಾರ್ಯಕ್ರಮ ಆದ್ರಿಂದ ನಾನು ಅದನ್ನು ಸಹಿಸ್ಕೊಂತೀನಿ.
ಅಂದ್ರೆ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿಲ್ವಾ ಸರ್ ನಿಮ್ ಜೊತೆ?
ಮಾಡಿದ್ರು, ನನ್ನ ಹತ್ರ ಮಾತಾಡಿ ಮಾಡಿದ್ರು, ಮಾತಾಡಿದ್ರು.
ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು?
ಬಟ್ ಘಟನೆ ನಡೆದ ಬೆಳಗ್ಗೆ ರಾಜ್ಯಾಧ್ಯಕ್ಷ ನನಗೆ ಫೋನ್ ಮಾಡಿದ್ರು, ಇದೆಲ್ಲ ಮಾಡಬಾರ್ದಾಗಿತ್ತಪ್ಪ, ನೀನು ನೋಟಿಸ್ ಕೊಡ್ತೀನಿ ಉತ್ತರ ಕೊಡು ಅಂತ ಹೇಳಿದ್ರು. ಅದನ್ನ ಜಿಲ್ಲಾಧ್ಯಕ್ಷರು ಕೊಡ್ತಾರೆ ಕಾನೂನುಬದ್ಧ ಕೊಟ್ಟಾಗ ಜಿಲ್ಲಾಧ್ಯಕ್ಷ ನನಗೆ ನೋಟಿಸ್ ಕೊಡ್ಲಿಲ್ಲ. ನೋಟಿಸ್ ಕೊಡೋದು ನನ್ನ ವಜಾ ಮಾಡೋದು.
ಸರ್, ಇವಾಗ
ಸರ್, ಎಲ್ಲ ಒಂದ್ ಕಡೆ ನೀವು ಬೆಳೆಯೋದನ್ನ ಎಲ್ಲ ಸಹಿಸಕ್ ಆಗ್ಲಿಲ್ಲ ನಿಮ್ ಪಕ್ಷದವ್ರೆ ಅಂತ.
ಏನ್ ಮಾಡೋಣಪ್ಪ ಅದಕ್ಕೆ, ಈಗೆಲ್ಲ ಕಾನೂನು ಏನೇನಾಗ್ಬೇಕು.
ಸರ್, ಇವಾಗ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಜಿಲ್ಲಾಧ್ಯಕ್ಷರು.
ಈಗ ಸುಲಭ ಕಾಣ್ತಾ ಇರ್ತಕ್ಕಂಥ ಜಗದೀಶ್ ಚೌಧರಿ ಅವರು, ಇದ್ರಲ್ಲಿ ಆಯೋಜನೆ ಮಾಡ್ತಕ್ಕಂಥ ಜಗದೀಶ್ ಚೌಧರಿ ಅವರು. ನಾನು ಆರಾಮ್ ಲೆಕ್ಕವಾಗ ಅದನ್ನ ಯಾರು ತಲೆದಂಡ ಆಗ್ಬೇಕು ಅಂತ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಬಟ್ ಅದನ್ನ ಸುಲಭ ಸಿಕ್ಕಿರ್ತಕ್ಕಂಥ ನನ್ನ ಮೇಲೆ ಬಲಪದ್ರೆ ಮಾಡೋರೆ ಅವ್ರು ಒಳ್ಳೇದಾಗಲಿ, ದೇವ್ರ ಒಳ್ಳೇದು ಮಾಡಲಿ.
ಜೆಡಿಎಸ್ ನವರು ಕೂಡ ಮೈತ್ರಿಯಾಗೆ ಮಾಡಿತ್ತಲ್ವಾ ಸರ್? ಜೆಡಿಎಸ್ ನವ್ರಿಗೆ ಯಾರಿಗಾದ್ರೂ ನೋಟಿಸ್ ಕೊಟ್ಟಿದ್ದಾರಾ?
JDS ನವರು ಇದ್ರು, ಅವರು ಇದ್ರು. JDS ನವ್ರು ಪಾಪ ಅವರು ಜೊತೆ ಕೈ ಜೋಡಿಸಿದ್ರು. ಎಲ್ಲಾ ಕಾರ್ಯಕರ್ತರುಗಳು ಶೇರ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಂಪೂರ್ಣವಾಗಿ ನನ್ನ ಜವಾಬ್ದಾರಿ ಜಾಸ್ತಿ ಇತ್ತು. ಆದ ಕಾರಣ ಕೆಲವು ಜನಕ್ಕೆ ಇವತ್ತೆಲ್ಲ ಖುಷಿ ಆಗಿರ್ಬೋದು. ಇಲ್ಲಿ ನಮ್ಮ ಪಕ್ಷದಲ್ಲೂ ಕೂಡ ಕೆಲವು ಜನ ಒಳಸಂಚು ಮಾಡಿ ಇದನ್ನ ಮಾಡಿಸ್ಲೇಬೇಕು, ಇದು ಒಳ್ಳೆ ಅವಕಾಶ ಅಂತೇಳಿ ಮಾಡಿಸವ್ರೆ. ನನಗೇನು ಬೇಜಾರಿಲ್ಲ. ಆ ಒಂದು ಇದಕ್ಕೆ ನಾನು ಬದ್ಧ ಇರ್ತೀನಿ. ಮುಂದೆ ಏನಾಗ್ತಕ್ಕಂಥದ್ದು ಕಾಯ್ದು ನೋಡೋಣ.
Okay sir.
ಒಳ್ಳೇದಾಗಲಿ.